ನಮ್ಮ ಮನೆಗೆ ಬನ್ನಿ ಎಂದು ಆಂಟಿ ತುಂಬ ಪ್ರೀತಿಯಿಂದ ಗೌರವದಿಂದ ಆಹ್ವಾನಿಸಿದಳು. ನೀವಿಷ್ಟು ಪ್ರೀತಿಯಿಂದ ಆಹ್ವಾನಿಸಿ ಕರೆದರೆ ನಾನು ಖಂಡಿತ ಬರ್ತೀನಿ ಎಂದು ಹೋಗಿ ಅದ್ಭುತವಾದ ಭೋಜನವನ್ನು ಸವಿದು ಹಿಂತಿರುಗುತ್ತೇನೆ ಎಂದು ಗೌರವ್ ಹೇಳಿದ. ಆ ಕಥೆಯಲ್ಲಿ ಆಂಟಿ ಯಾರು ಮತ್ತು ಗೌರವನನ್ನು ಅವರು ಏಕೆ ಮನೆಗೆ ಆಹ್ವಾನಿಸಿದರು ಅನ್ನೋದನ್ನು ನೋಡೋಣ. ಗೌರವ್ 20 ವರ್ಷದ ಯುವಕ, ಒಂದು ಸಣ್ಣ ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದ. ಒಂದು ದಿನ ಬೆಳಗಿನ ಜಾವದಿಂದ ಭಾರೀ ಮಳೆ ಸುರಿಯುತ್ತಿತ್ತು. ಅವನು ವಾಸಿಸುತ್ತಿರುವ ಬೀದಿ ಸಂಪೂರ್ಣವಾಗಿ ನೀರಿನಿಂದ ತುಂಬಿ ಹೋಗಿತ್ತು. ಎಲ್ಲೆಲ್ಲೂ ಜನರಿಲ್ಲದೆ ಬಿಕೋ ಎನ್ನುತ್ತಿತ್ತು. ಸುತ್ತಮುತ್ತಲೂ ಮನೆಗಳಲ್ಲಿ ಇರುವವರು ಬಾಗಿಲನ್ನು ಮುಚ್ಚಿಕೊಂಡು ಮನೆಯಲ್ಲೇ ಉಳಿದುಕೊಂಡಿದ್ದರು. ಸುದ್ದಿ ವಾಹಿನಿಗಳಲ್ಲಿ ಚಂಡಮಾರುತದ ಎಚ್ಚರಿಕೆಗಳು ಪ್ರಾರಂಭವಾಗಿದ್ದವು. ಗೌರವ್ ಇಂದು ವ್ಯಾಪಾರ ನಡೆಯುವುದಿಲ್ಲವೆಂದು ನಿರ್ಧರಿಸಿ ಅಂಗಡಿಯನ್ನು ಮುಚ್ಚಲು ಸಿದ್ಧತೆಯನ್ನು ಮಾಡಿಕೊಳ್ಳಲು ಪ್ರಾರಂಭಿಸಿದ. ಇದೇ ಸಮಯದಲ್ಲಿ ನಮಸ್ಕಾರ, ನನಗೊಂದು ಹೆಲ್ಪ್ ಮಾಡೋಕೆ ಆಗುತ್ತಾ ಎಂದು ಇಂಪಾದ ಧ್ವನಿಯೊಂದು ಕೇಳಿತು. ಆದರೆ ಸಿಹಿಯಾದ ಧ್ವನಿ ಕೇಳಿ ಇಷ್ಟು ಮಳೆಯಲ್ಲಿ ಯಾರು ಬಂದಿದ್ದಾರೆ ಎಂದು ಹಿಂತಿರುಗಿ ನೋಡಿದಾಗ ತನ್ನ ಕಣ್ಣೆದುರು ಒಂದು ಸುಂದರವಾದ ಆಂಟಿ ಆ ಜೋರಾದ ಮಳೆಯಲ್ಲಿ ಸಂಪೂರ್ಣವಾಗಿ ಒದ್ದೆಯಾಗಿ ಚಳಿಯಲ್ಲಿ ನಡುಗುತ್ತಾ ಇದ್ದಳು. ಕಂಡು ಚಿಕ್ಕ ಚಿಕ್ಕ ಮಳೆ ಹನಿಗಳು ಆಂಟಿಯ ಮೇಲೆ ಬೀಳುತ್ತಿದ್ದರಿಂದ ಆಕೆ ಸೀರೆ ಸಂಪೂರ್ಣವಾಗಿ ಒದ್ದೆಯಾಗಿತ್ತು, ಹೊಳೆಯುತ್ತಿತ್ತು. ಆಕೆ ಉದ್ದವಾದ ಕೂದಲು ಕುತ್ತಿಗೆ ಮತ್ತು ಭುಜಗಳ ಮೇಲೆ ಬೀಳುತ್ತಾ ಸುಂದರವಾಗಿ ಕಾಣಿಸುತ್ತಿದ್ದಳು. ತಂಪಾದ ನೀರು ಆಕೆಯ ಗೋಧಿ ಬಣ್ಣದ ಚರ್ಮದ ಮೇಲೆ ಜಾರುತ್ತಾ ಹೊಳಪು ತೋರುತ್ತಿತ್ತು. ಜಿಂಕೆಯ ಮರಿಯಂತೆ ಜಿಗಿಯುವ ಆಕೆಯ ಕಣ್ಣುಗಳು ಈ ಮಳೆಯ ಕತ್ತಲಲ್ಲೂ ಸಹ ಮಂದ ಬೆಳಕಿನಲ್ಲಿ ಚೆನ್ನಾಗಿ ಹೊಳೆಯುತ್ತಿತ್ತು. ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ಆಕೆ ಸಿನಿಮಾ ಹೀರೋಯಿನ್ ರೀತಿ ಇದ್ದಳು. ಗೌರವ್ ತನ್ನ ಕಣ್ಣುಗಳನ್ನು ನಂಬಲಾರದ. ಇಷ್ಟು ಭಾರೀ ಮಳೆಯಲ್ಲಿದ್ದರೂ ಅಪ್ಸರೆಯಂತೆ ಕಾಣುವ ಆಂಟಿ ನನ್ನ ಅಂಗಡಿಯ ಮುಂದೆ ಹೇಗೆ ನಿಂತಿದ್ದಾಳೆ ಎಂಬ ಆಲೋಚನೆಯಲ್ಲಿ ಮುಳುಗಿ ಹೋಗಿದ್ದ. ಇಷ್ಟರಲ್ಲೇ ಅವಳು ಮತ್ತೆ, ಸರ್, ನಿಮಗೆ ಕೇಳಿಸ್ತಾ ಇದೆಯಾ ಅಂತ ಕೇಳಿದಳು. ತಕ್ಷಣವೇ ಗೌರವ್ ಎಚ್ಚರಗೊಂಡು, ಹೇಳಿ, ನಿಮಗೆ ಏನು ಬೇಕು ಅಂತ ಕೇಳಿದ. ಆಗ ಅವಳು, ನನಗೇನು ಬೇಡ, ಮಳೆ ತುಂಬ ಬರ್ತಾ ಇದೆ, ರಸ್ತೆಗಳೆಲ್ಲ ನೀರಿನಿಂದ ತುಂಬಿ ಹೋಗಿದೆ, ನಾನು ನನ್ನ ಸ್ಕೂಟರ್ನಲ್ಲಿ ಹೋಗ್ತಾ ಇದ್ದೆ, ಇಲ್ಲಿ ನಿಂತು ಬಿಟ್ಟೆ, ನನಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ, ನಿಮಗೆ ತೊಂದರೆ ಆಗದೇ ಇದ್ದರೆ ಮಳೆ ನಿಲ್ಲುವವರೆಗೂ ನಿಮ್ಮ ಅಂಗಡಿಯಲ್ಲಿ ಇರಬಹುದಾ ಎಂದಳು. ಈ ಮಾತು ಗೌರವನ ಕಿವಿಯಲ್ಲಿ ಅಮೃತದಂತೆ ಕೇಳಿಸಿತು. ಓಹ್, ಖಂಡಿತ, ಮೊದಲು ನೀವು ಒಳಗೆ ಬನ್ನಿ ಎಂದು ಆಂಟಿಯನ್ನು ಒಳಗೆ ಆಹ್ವಾನಿಸಿದ. ಆಂಟಿ ಒಳಗಡೆ ಬಂದು ತನ್ನ ಸೀರೆಯನ್ನು ಹಿಂಡಿಕೊಳ್ಳುತ್ತಿದ್ದಳು. ಆಕೆಯ ಕೂದಲು ತುಂಬ ಒದ್ದೆಯಾಗಿತ್ತು. ಗೌರವ್ ತನ್ನ ಮನೆಯಿಂದ ಟವೆಲ್ ತಂದು ಆಂಟಿಗೆ ಕೊಟ್ಟು ಟವೆಲ್ ತೆಗೆದುಕೊಂಡು thanks ಅಂದಳು ಆಂಟಿ. ಏನೂ ತೊಂದರೆ ಇಲ್ಲ, ನೀವು ನನ್ನನ್ನು ಗೌರವ್ ಅಂತ ಕರೆಯಬಹುದು ಅಂದ ಗೌರವ್. ಸರಿ, thanks ಗೌರವ್ ಅಂದಳು. ಆಂಟಿ ಸಂಪೂರ್ಣವಾಗಿ ಒದ್ದೆಯಾಗಿ ಚಳಿಯಲ್ಲಿ ನಡುಗುತ್ತಿದ್ದಳು. ಅದಕ್ಕಾಗಿ ಗೌರವ್ ಅವಳಿಗೆ ಬಿಸಿ ಬಿಸಿ ಕಾಫಿ ತಂದುಕೊಟ್ಟ. ಕ್ಯೂಟಾಗಿ ಕಾಫಿ ಕುಡಿಯುತ್ತಾ ಕುಳಿತಿದ್ದ ಆಂಟಿಯನ್ನು ನೋಡುವುದರಲ್ಲಿ ಗೌರವ್ ಸಂತೋಷಪಟ್ಟ. ನಿಧಾನವಾಗಿ ಅವರ ಮಾತು ಪ್ರಾರಂಭವಾಯಿತು. ನಿಮ್ಮ ಹೆಸರು ತಿಳಿದುಕೊಳ್ಳಬಹುದಾ ಅಂತ ಕೇಳಿದ ಗೌರವ್. ನನ್ನ ಹೆಸರು ವಿನಯ ಅಂದಳು. ಹೆಸರು ತುಂಬ ಚೆನ್ನಾಗಿದೆ ಅಂತ ಗೌರವ್ ಹೇಳಿದ. ಆದರೆ ನಾನು ಚೆನ್ನಾಗಿಲ್ವಾ ಅಂತ ತಮಾಷೆಗೆ ಕೇಳಿದಳು ಆಂಟಿ.
ನನ್ನ ಉದ್ದೇಶ ಅದಲ್ಲ, ನೀವಿನ್ನೂ ಚೆನ್ನಾಗಿದ್ದೀರಾ, ಆಕಾಶದಿಂದ ಭೂಮಿಗೆ ಇಳಿದ ದೇವತೆಯಂತೆ ಅಂತ ಹೇಳಿದ. Thanks ಎಂದು ನಾಚಿಕೆ ಪಟ್ಟು ಹೇಳಿದಳು. ಆಂಟಿ, ಮಳೆ ಸದ್ಯಕ್ಕೆ ಕಡಿಮೆಯಾಗುವಂತೆ ತೋರ್ತಾ ಇಲ್ಲ ಅಂತ ಸ್ವಲ್ಪ ನಿರಾಶೆಯಿಂದ ಹೇಳಿದಳು ಆಂಟಿ. ಹೌದು, ಇದು ಚಂಡಮಾರುತ ಅಂತ ಸುದ್ದಿಯಲ್ಲಿ ಬರ್ತಿತ್ತು. ಯಾರೂ ಮನೆಯಿಂದ ಹೊರಬರಬಾರದು ಅಂತ ಎಚ್ಚರಿಕೆ ನೀಡಲಾಗಿದೆ ಅಂದ ಗೌರವ್. ಹೌದು, ಆದರೆ ನೀವು ಹೊರಗೆ ಬಂದಿದ್ದೀರಾ ಯಾಕೆ ಅಂತ ಕೇಳಿದಳು. ಒಂದು ತುರ್ತು ಕೆಲಸದ ಕಾರಣವಾಗಿ ಹೊರಗೆ ಬರಬೇಕಾಯಿತು. ಮಳೆ ಬರುವ ಮುನ್ನ ಹಿಂತಿರುಗಬಹುದು ಅಂತ ಭಾವಿಸಿದ್ದೆ, ಆದರೆ ಮಧ್ಯದಲ್ಲೇ ಸಿಕ್ಕಿ ಹಾಕಿಕೊಂಡು ಬಿಟ್ಟೆ ಅಂದಳು ತನ್ನ ಕೂದಲನ್ನು ಕೈಯಿಂದ ಸರಿಪಡಿಸುತ್ತಾ. ಅದೇ ಸಮಯದಲ್ಲಿ ಸುದ್ದಿವಾಹಿನಿಯಲ್ಲಿ ಚಂಡಮಾರುತ ಹೆಚ್ಚಾಗಿ ಮುಂದುವರೆದು ಇದು ಇನ್ನೂ 3 ದಿನಗಳ ಕಾಲ ಇರುತ್ತೆ ಅಂತ ಎಚ್ಚರಿಕೆ ಹೊರಡಿಸಿದರು. ಅಯ್ಯೋ, ಈಗ ಏನು ಮಾಡೋದು ಅಂತ ಹತಾಶೆಯಿಂದ ಕೇಳಿದಳು ವಿನಯ. ನನಗೆ ಮಾತ್ರ ಇದರಲ್ಲಿ ಸಂತೋಷ, ನನಗೆ ಒಳ್ಳೆಯ ಕಂಪನಿ ಸಿಕ್ಕಿದಂತಾಯಿತು ಅಂತ ಮನಸ್ಸಿನಲ್ಲೇ ಅಂದುಕೊಂಡ ಗೌರವ್. ಯಾವುದಕ್ಕೂ ಮೊದಲು ನೀವು ಒಳಗೆ ಬಂದು ಒದ್ದೆಯಾಗಿರೋ ಸೀರೆಯನ್ನು ಬದಲಾಯಿಸಿ ಅಂದ ಗೌರವ್. ಸರಿ ಅಂತ ಆಂಟಿ ತಮ್ಮ ಸೀರೆ ಒಣಹಾಕೋದಕ್ಕೆ ಹಾಕಿ ಗೌರವ್ ಕೊಟ್ಟ ಶರ್ಟ್ ಮತ್ತು ಲುಂಗಿಯನ್ನು ಧರಿಸಿಕೊಂಡರು. ಇಲ್ಲೇನು ಮನೆಯಲ್ಲಿ ಯಾರೂ ಇಲ್ವಾ ಅಂತ ಕೇಳಿದರು. ಅದಕ್ಕೆ ಗೌರವ್, ಇಲ್ಲ ಆಂಟಿ, ನನ್ನ ತಾಯಿ ಊರಲ್ಲಿ ಇರ್ತಾರೆ, ನಾನಿಲ್ಲಿ ಒಂದು ಚಿಕ್ಕ ಕಿರಾಣಿ ಅಂಗಡಿ ಇಟ್ಕೊಂಡು ಸಂಪಾದನೆ ಮಾಡ್ತಾ ಇದ್ದೀನಿ ಅಂದ. ಓ ಹೌದಾ, ನಿನಗೆ ಮದುವೆ ಆಗಿಲ್ವಾ ಅಂತ ಕೇಳಿದಳು. ಇಲ್ಲ ಆಂಟಿ, ಮನೆಯಲ್ಲಿ ಸಂಬಂಧಗಳನ್ನು ನೋಡ್ತಾ ಇದ್ದಾರೆ ಅಂತ ಗೌರವ್ ಹೇಳಿದ. ಮತ್ತೆ ಗರ್ಲ್ ಫ್ರೆಂಡ್ ಅಂತ ಆಂಟಿ ಕೇಳಿದರು. ಗೌರವಕ್ಕೂ ಅದೆಲ್ಲ ಎಲ್ಲಿಂದ ಬರಬೇಕು, ನನ್ನನ್ನು ಯಾರೂ ಇಷ್ಟಪಡುವುದಿಲ್ಲ ಬಿಡಿ ಅಂತ. ಯಾಕೆ, ನೀನು ಚೆನ್ನಾಗಿ ಹ್ಯಾಂಡ್ಸಮ್ ಆಗಿ ಇದ್ದೀಯಾ, ನಿನ್ನನ್ನು ಯಾರಾದರೂ ಪ್ರಪೋಸ್ ಮಾಡಿದರೆ ಅವರು ಖಂಡಿತವಾಗಿಯೂ ಒಪ್ಕೊತಾ ಇದ್ರು ಅಂತ ಆಂಟಿ ನಗುತ್ತಾ ಹೇಳಿದರು. ನಿಮ್ಮಂತಹ ಸುಂದರ ಹುಡುಗಿ ನನಗೆ ಎಲ್ಲೂ ಕಾಣಿಸಲಿಲ್ಲ, ಅದಕ್ಕೆ ನಾನು ಹೇಳಲಿಲ್ಲ ಅಂತ ಗೌರವ್ ಹೇಳಿದ. ಈ ಮಾತನ್ನು ಕೇಳಿ ಆಂಟಿಯ ಮುಖ ನಾಚಿಕೆಯಿಂದ ಹೊಳೆಯುತ್ತಿತ್ತು. ಇದು ಒಳ್ಳೆಯ ಅವಕಾಶ ಅಂತ ಗೌರವ್ ನಿಮ್ಮ ಬಗ್ಗೆ ಹೇಳಿ ಅಂತ ಕೇಳಿದ. ನನಗೆ ಮದುವೆಯಾಗಿದೆ, ಆದರೆ ನನ್ನ ಗಂಡ ದುಬೈಯಲ್ಲಿ ಕೆಲಸ ಮಾಡ್ತಾರೆ. ಅವರು 2-3 ವರ್ಷಗಳಿಗೆ ಒಮ್ಮೆ ಬಂದು ಸ್ವಲ್ಪ ದಿನ ಇದ್ದು ಹೊರಟು ಹೋಗಿಬಿಡ್ತಾರೆ ಅಂತ ತಮ್ಮ ನೋವನ್ನು ಹಂಚಿಕೊಂಡರು. ಇದರಿಂದ ಅವರು ಒಬ್ಬರನ್ನೊಬ್ಬರು ತಿಳಿದುಕೊಂಡರು. ನಂತರ ಇಬ್ಬರು ಡಿನ್ನರ್ ಮಾಡಿ ಮಲಗೋಣ ಅಂತ ನಿರ್ಧಾರ ಮಾಡಿದರು. ಆದರೆ ಮನೆಯಲ್ಲಿ ಒಂದೇ ಹಾಸಿಗೆ ಇತ್ತು. ಆದುದರಿಂದ ಗೌರವ್ ಆಂಟಿಯನ್ನು ಹಾಸಿಗೆಯ ಮೇಲೆ ಮಲಗಲು ಹೇಳಿ ತಾನು ಕೆಳಗೆ ಮಲಗೋದಕ್ಕೆ ಹೋದ. ಆದರೆ ಆಂಟಿ, ಇದು ತುಂಬ ಮಳೆ ಆಗಿಬಿಟ್ಟಿದೆ, ತುಂಬ ಚಳಿ ಬೇರೆ ಇದೆ, ಇಂತಹ ಸಮಯದಲ್ಲಿ ನೀನು ಕೆಳಗೆ ಮಲ್ಕೊಂಡ್ರೆ ಜ್ವರ ಬರೋ ಸಾಧ್ಯತೆ ಇದೆ, ಅದಕ್ಕಾಗಿ ಇಬ್ಬರು ಹಾಸಿಗೆಯ ಮೇಲೆ ಮಲಗೋಣ ಅಂದು ಬಿಟ್ಟಳು. ನಿಮಗೆ ತೊಂದರೆ ಆಗೋದಿಲ್ವಾ ಅಂತ ಕೇಳಿದಾಗ ಅವರು ಇಲ್ಲ, ನನಗೇನೂ ತೊಂದರೆ ಇಲ್ಲ ಅಂದರು. ಸರಿ ಅಂತ ಇಬ್ಬರು ಒಂದೇ ಹಾಸಿಗೆ ಮೇಲೆ ಮಲಗಿದರು. ಸ್ವಲ್ಪ ಸಮಯದ ನಂತರ ವಿನಯ ಚಳಿಯಿಂದ ನಡುಗುತ್ತಾ ಇದ್ದಳು. ಮಳೆಯಲ್ಲಿ ನೆನೆದಿದ್ದ ಕಾರಣ ಅವಳಿಗೆ ಜ್ವರ ಬಂತು. ದಪ್ಪದಾದ ಹಾಸಿಗೆ ಇದ್ದರೂ ಪ್ರಯೋಜನ ಆಗಲಿಲ್ಲ. ಅವಳಿಗೆ ಸ್ವಲ್ಪ ಶಾಖ ನೀಡೋಕೆ ಗೌರವ್ ಆಂಟಿಯ ಮೃದುವಾದ ಕೈಗಳನ್ನು ಮತ್ತು ಕಾಲುಗಳನ್ನು ತನ್ನ ಕೈಯಿಂದ ಉಜ್ಜಲು ಪ್ರಾರಂಭಿಸಿದ. ಆದರೂ ಪ್ರಯೋಜನವಾಗಲಿಲ್ಲ. ಅದಕ್ಕಾಗಿ ಗೌರವ್ ಆಂಟಿಯನ್ನು ಅಪ್ಪಿಕೊಂಡು ನಿದ್ರಿಸಿದ.
ಸ್ವಲ್ಪ ಸಮಯದ ನಂತರ ಆಂಟಿಗೆ ತಾಪಮಾನ ಕಡಿಮೆಯಾಗಿ ಹಾಯಾಗಿ ನಿದ್ರೆ ಮಾಡಿದಳು. ಮರುದಿನ ಬೆಳಗ್ಗೆ ಗೌರವ್ ಮಾಡಿದ ಸಹಾಯಕ್ಕೆ ಆಂಟಿ ಅವನನ್ನು ಅಪ್ಪಿಕೊಂಡು thank you ಅಂದರು. ಆಂಟಿಯ ಕಣ್ಣುಗಳು ನೀರಿನಿಂದ ತುಂಬಿ ಹೋಗಿದ್ದವು. ನನ್ನ ಗಂಡ ಕೂಡ ನನ್ನನ್ನು ಇಷ್ಟು ಚೆನ್ನಾಗಿ ನೋಡಿಕೊಳ್ಳಲಿಲ್ಲ ಅಂತ ತನ್ನ ನೋವನ್ನು ಹಂಚಿಕೊಂಡಳು. ಚಂಡಮಾರುತ 3 ದಿನಗಳಲ್ಲಿ ಆಂಟಿ ಮತ್ತು ಗೌರವ್ ಸಂತೋಷದಿಂದ ಸಮಯ ಕಳೆದರು. ಈ ಸಮಯದಲ್ಲಿ ಅವರಿಗೆ ಒಬ್ಬರಿಗೊಬ್ಬರು ಹತ್ತಿರವಾಗಿದ್ದರು. ನಿಧಾನವಾಗಿ ಸ್ನಾನ ಕೂಡ ಮಾಡಲು ಹಂಚಿಕೊಳ್ಳುತ್ತಿದ್ದರು. ಗೌರವ್ ಎಂದಿಗೂ ನೋಡದ ರುಚಿಗಳನ್ನು ಆಂಟಿ ಅವನಿಗೆ ತಿನ್ನಿಸುತ್ತಿದ್ದರು. ಅಂತಿಮವಾಗಿ ಮಳೆ ಕಡಿಮೆಯಾದಾಗ ಆಂಟಿ ತನ್ನ ಮನೆಗೆ ಹಿಂತಿರುಗಬೇಕಾದ ಸಮಯ ಬಂತು. ಇಷ್ಟು ದಿನ ನನ್ನನ್ನು ಇಷ್ಟು ಪ್ರೀತಿಯಿಂದ ನೋಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತಾ ಆಂಟಿ ಅವನನ್ನು ಮುದ್ದಿಸಿದರು. ತದನಂತರ ತಮ್ಮ ನಂಬರ್ ಕೊಟ್ಟು ಸಾಧ್ಯವಾದಾಗ ಮಾತನಾಡೋಣ ಅಂತ ಹೇಳಿ ಹೋದರು. ಆಂಟಿ ದೂರವಾದರೂ ಅವರ ಸೌಮ್ಯತೆ, ಅವರ ಬಿಸಿಯಾದ ಉಸಿರು, ಅವರು ತೋರಿಸಿದ ಪ್ರೀತಿ, ಅವರು ತಯಾರಿಸಿದ ರುಚಿಗಳನ್ನು ಗೌರವ್ ಮರೆಯಲಾರದ ಹೋದ. ಆದುದರಿಂದ ಅವನು ಆಂಟಿಯೊಂದಿಗೆ ತಕ್ಷಣವೇ ಚಾಟ್ ಮಾಡಲು ಪ್ರಾರಂಭಿಸಿದ. ಆಂಟಿಯು ತಮ್ಮ ಮನೆಯಲ್ಲಿ ಒಂಟಿಯಾಗಿರುತ್ತಿದ್ದರಿಂದ ಅವನು ಯಾವಾಗ ಮೆಸೇಜ್ ಮಾಡಿದರೂ ಉತ್ತರಿಸುತ್ತಿದ್ದರು. ಒಂದು ದಿನ ಆಂಟಿ, ಇಷ್ಟು ದಿನಗಳಾದರೂ ನನ್ನನ್ನು ಒಮ್ಮೆ ಕೂಡ ನೋಡಬೇಕು ಅಂತ ಅನಿಸಲಿಲ್ವಾ ಅಂತ ಕೇಳಿದರು. ಅದಕ್ಕೆ ಗೌರವ್, ನನಗೆ ಪ್ರತಿ ಕ್ಷಣವೂ ನಿಮ್ಮನ್ನು ನೋಡಬೇಕು ಅಂತ ಅನಿಸುತ್ತಿದೆ, ಆದರೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳಿಯದೆ ಹೇಗೆ ಕೇಳಬೇಕು ಅನ್ನೋದು ನನಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಉತ್ತರಿಸಿದ. ಆಂಟಿ, ನಿನಗೆ ತೊಂದರೆ ಇಲ್ಲ ಅಂದರೆ ನಾಳೆ ನಮ್ಮ ಮನೆಗೆ ಬಾ ಅಂತ ಹೇಳಿದರು. ನೀವಿಷ್ಟೇ ಪ್ರೀತಿಯಿಂದ ಕರಿತಾ ಇದ್ದರೆ ಬರದೇ ಇರೋದಕ್ಕಾಗತ್ತಾ ಹೇಗೆ ಹೇಳಿ ಅಂತ ಉತ್ತರಿಸಿದ. ನಂತರ ಆ ದಿನ ಅವನು ಆಂಟಿಯ ಮನೆಗೆ ಹೋದ. ಆಂಟಿ ತುಂಬ ಚೆನ್ನಾಗಿ ಸಿದ್ಧರಾಗಿ ಅವನಿಗೆ ಇಷ್ಟವಾದ ಕೆಂಪು ಸೀರೆ ಧರಿಸಿ ಅವನಿಗಾಗಿ ಕಾಯ್ತಾ ಇದ್ದರು. ಗೌರವ್ ಬಂದ ತಕ್ಷಣ ಅವನನ್ನು ಕೂರಿಸಿ ಅವನಿಗೆ ಇಷ್ಟವಾದ ರುಚಿಗಳನ್ನು ಅವನ ಮುಂದೆ ತಯಾರಿಸಿದರು. ಅವನು ತಕ್ಷಣವೇ ಅವುಗಳನ್ನು ಆಸ್ವಾದಿಸಿದ. ಇಂತಹ ಪ್ರೀತಿಯಿಂದ ಆಂಟಿ ಅವನಿಗೆ ಒಳ್ಳೆಯ ಊಟವನ್ನು ನೀಡಿದರು. ಕತೆ ಇಲ್ಲಿಗೆ ಮುಗಿಯುತ್ತದೆ. ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.